ನಮಸ್ತೆ ನಮಸ್ತೆ.
ಈಗ ತ್ರಿವಿಕ್ರಮ್ ಅವರು ಕೂಡ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಅಲ್ಲಿ ಅವರು ಒಬ್ಬರಾಗಿದ್ದಾರೆ. ಸೊ ಎಷ್ಟು ಖುಷಿ ಇದೆ. ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ತನ್ನ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ನಮ್ಮನ್ನ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ವಿಚಾರನೂ ಕೂಡ ಹೇಳ್ತಾ ಇದ್ದಾರೆ. ಈಗ ಈ ಒಂದು ಸ್ಥಾನದಲ್ಲಿರುವಂಥ ತ್ರಿವಿಕ್ರಮ್ ಅವ್ರನ್ನ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ? ಪ್ರತಿ ವಿಚಾರಗಳಲ್ಲೂ ನಿಮ್ಮ ಬಗ್ಗೆ ಮಾತಾಡ್ತಾರಲ್ಲ, ಅದಕ್ಕೆ ಎಷ್ಟು ಖುಷಿ ಇದೆ, ಏನ್ ಅನ್ಸತ್ತಮ್ಮ?
ಅವನು ಹನ್ನೊಂದು ವರ್ಷದಿಂದ ತುಂಬ ಕಷ್ಟನೇ ಅನುಭವಿಸ್ಕೊಂಬಂದಿದ್ದಾನಲ್ವ,
ಹ್ಮ್ ಹೌದು.
ಹಂಗಾಗಿ ಇದೊಂದು ಒಳ್ಳೆ ಇದರಿಂದ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿತು, ಅದರಲ್ಲಿ ಗೆಲ್ತಾನೆ ಅನ್ನೋ ಒಂದು ಇದಿದೆ.
ಹ್ಮ್ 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 ಯಾಕೆಂದ್ರೆ ಅಷ್ಟು ಪ್ರಾಮಾಣಿಕವಾಗಿ ಈಗ ಅವ್ರಿಗಿರುವಂತ ಒಂದು ಘಟಾನುಘಟಗಳಲ್ಲಿ ತ್ರಿವಿಕ್ರಮ್ ಅವರು ಕೂಡ ಒಬ್ರು. ಅಷ್ಟು ಎನರ್ಜೆಟಿಕ್ ಆಗಿದ್ರು ಕೂಡ ಯಾರ ಹತ್ರನೂ ಗಲಾಟೆ ಮಾಡ್ಕೊಳ್ಳದೆ, ಯಾರ ಹತ್ರ ಎಷ್ಟು ಮಾತಾಡ್ಬೇಕು, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅದೇ ತರದಲ್ಲೇ ಹೋಗ್ತಾ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ ಅಮ್ಮ. ಸೊ ಅದೆಲ್ಲ ನೋಡಿದಾಗ ಅಂದ್ರೆ ನೀವು ಕಲ್ಸಿರ್ತಕ್ಕಂಥ ಬುದ್ಧಿ ಇಲ್ಲೆಲ್ಲೋ ಒಂದ್ ಕಡೆ ಯೂಸ್ ಆಗ್ತಾ ಇದೆ ಅಂತ ಅನ್ಸುತ್ತಾ ಅಮ್ಮ?
ಹೌದು ಸರ್. ಇಲ್ಲ, ಅವ್ನು ಚಿಕ್ಕದ್ರಿಂದನೂ ಅದು ಅದೇ ಥರನೇ.
ಹಾ ಹಾ
ಒಬ್ಬರನ್ನ ಹೇ ನೋವು ಮಾಡ್ದವನಲ್ಲ, ಒಂದು ಇದನ್ನು ಮಾಡ್ದವನಲ್ಲ.
ಹ್ಮ್
ನನಗೇನೋ ಕೆಲವು ಮಾತಾಡೋಕ್ಕೆ ಬರಲ್ಲ, ಹಂಗೆ ಹಿಂಗೆ ಹಂಗೆ.
ಇರ್ಲಿ ಅಮ್ಮ. ಆ- ಆ, ಈಗ ಓಕೆ, ಟಾಪ್ ಫೈವ್ ಕಂಟೆಸ್ಟೆಂಟು ಈಗ ಲಾಸ್ಟ್ ಫಿನಾಲೆ ಹಂತಕ್ಕೆ ಬಂದಿದೆ. ಆ, ತ್ರಿವಿಕ್ರಮ್ ಅವ್ರಿಗೆ ಆಲ್ the best ಹೇಳಿ ಜನಗಳಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ? ಕರ್ನಾಟಕ.
ಜನಗಳ್ದೇ ನನಗೆ ಮೇಯ್ನ್ ಇರೋದು, ಅವ್ರುಗಳ ಆಶೀರ್ವಾದ ನನಗೆ ಬೇಕಾಗಿದ್ದೇ ಅದು. ಜನಗಳಿಂದ ಜನಗಳಿಲ್ದಲೇ ನಾವೇನಿಲ್ಲ, ಅವರೇ ಮೇಯ್ನ್ ಬೇಕಾಗಿರೋದು ನನಗೆ.
ಹ್ಮ್
ಅವತ್ತು ಹೇಳೋದು ಅದೇನೆ, ಇವತ್ತು ಹೇಳೋದು ಅದೇನೆ. ಅವ್ನು ಗೆದ್ಕೊಂಬರ್ತಾನೆ. ಯಾಕೆಂದರೆ ಎಲ್ಲರ ಅಲ್ಲಿರೋ ನಾಲ್ಕು ಜನ ಐದು ಜನ ಇದ್ದಾರೆ, ಅವ್ರ ಮನ್ಸಲ್ಲಿ ಎಲ್ಲರಿಗೂ ಒಂದು ಇದಿರುತ್ತೆ. ಆದರೆ ನಾನು ಸ್ವಾರ್ಥಿನೂ ಅಲ್ಲ, ಇದು ಅಲ್ಲ, ಅದು ಅದು ಅವನಿಗೆ ಸೇರಿದ್ದು, ದೇವ್ರಿಗೆ ಸೇರಿದ್ದದು ಅಲ್ವಾ.
ಹ್ಮ್
ಒಟ್ನಲ್ಲಿ ಜನಗಳ ಮನ್ಸು ಗೆದ್ದು ಮುಂದಕ್ಕೆ ಅವ್ರ ಆಶೀರ್ವಾದನ ತೊಗೊಂಡೋಗ್ಲಿ ಅಂತ ಅಷ್ಟು ಇಷ್ಟಪಡ್ತೀನಪ್ಪ ಅಷ್ಟೇ.
ಆ,
ಜನಗಳ ಮೇಲೆ ನನಗೊಂದು ಪ್ರೀತಿ, ಅವನ ಪ್ರೀತಿ ಗೆದ್ಕೊಂಬರ್ತಾನೆ ಅನ್ನೋದೊಂದು ಖುಷಿ.
ಎಸ್. ಇನ್ನು ಜನಗಳು ಅಂದ್ರೆ ನಾವು ಪಬ್ಲಿಕ್ ರಿವ್ಯೂಗೆ ಅಂತ ಹೋದಾಗ ಎಷ್ಟೋ ಜನ ಹೆಣ್ಮಕ್ಳುಗಳು ತ್ರಿವಿಕ್ರಮ್ ಅವರ ಒಂದು ಏನಂತಾರೆ ಹೆಣ್ಮಕ್ಳುಗಳ ಆರ್ಟ್ನ ಕದ್ದಿರ್ತಕ್ಕಂಥದ್ದು ನಿಮ್ಮ ಮಗ. ಆ, ಎಲ್ಲಾ ಹೆಣ್ಮಕ್ಳುಗಳು ತ್ರಿವಿಕ್ರಮ್ I love you, ತ್ರಿವಿಕ್ರಮ್ನ ನಾನು ಒಂದ್ಸರಿ ಹಗ್ ಮಾಡ್ಬೇಕು ಅಂತ ಆಸೆ, ಆ, ಒಂದ್ಸರಿ ಅವ್ರಿಗೆ ಅವ್ರ ಎದುರಿಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಅಂತ ಹೆಣ್ಮಕ್ಳುಗಳೇ ಜಾಸ್ತಿ ಫ್ಯಾನ್ಸ್ಗಳಿದ್ದಾರೆ ತ್ರಿವಿಕ್ರಮ್ ಅವ್ರಿಗೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ? ಆ,
ಅವನಲ್ಲಿ ಒಳ್ಳೆತನ ಇದೆ, ಒಳ್ಳೆತನ ಇರೋದ್ರಿಂದ ಆ ಥರ ಇಷ್ಟಪಡ್ತಾರೆ.
ಹ್ಮ್
ಹೆಣ್ಮಕ್ಳ ಬಗ್ಗೆ ನಾನು ಯಾವ ಕೆಟ್ಟದೂ ಇದು ಇದು ಮಾಡಲ್ಲ, ಎಲ್ಲ ಹೆಣ್ಮಕ್ಳ ಬಗ್ಗೆನೂ ಖುಷಿ ಪಡ್ತೀನಿ, ಒಳ್ಳೆಯದನ್ನೇ ಹೇಳ್ತೀನಿ ಅಷ್ಟೇನು.
ಹ್ಮ್
ಹ್ಞೂ ಸರಿ.
thank you ಅಮ್ಮ, thank you so much.